ಹಾಯ್, ನಮಸ್ಕಾರ. All in one Pushpa Coorg YouTube ಚಾನಲ್ಗೆ ಸ್ವಾಗತ. ನಾನು ಪುಷ್ಪ. ಫ್ರೆಂಡ್ಸ್, ನೋಡಿ ಇಲ್ಲಿ ನಾನು ಹಳೆಯದಾದಂತಹ ಬೆಳ್ಳಿ ಕಾಲ್ಚೈನನ್ನು ತೆಗೆದುಕೊಂಡಿದ್ದೀನಿ. ನೋಡಿ ಇಷ್ಟು ಕಪ್ಪಾಗಿದೆ. ಇದನ್ನು ನಾನು ಮನೆಯಲ್ಲೇ ಈಸಿಯಾಗಿ ಈ ರೀತಿಯಾಗಿ ಹೇಗೆ ವಾಶ್ ಮಾಡಿದೆ ಅಂತ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ನೋಡಿ ಎಷ್ಟು ನೀಟಾಗಿದೆ. ಸೊ ಯಾವುದೇ ಖರ್ಚಿಲ್ಲದೆ ಮನೆಯಲ್ಲೇ ಮಾಡಿರೋದು. ಬನ್ನಿ, ಒಂದು ಬೌಲನ್ನು ತೆಗೆದುಕೊಳ್ಳಿ. ಅದಕ್ಕೆ ಒಂದು ಸ್ವಲ್ಪ ಬೇಕಿಂಗ್ ಸೋಡಾ, ಅಡುಗೆ ಸೋಡಾವನ್ನು ಹಾಕಿ, ಅದಕ್ಕೆ ಸ್ವಲ್ಪ ನಿಂಬೆಹಣ್ಣಿನ ರಸ ಅಥವಾ ನಿಮ್ಮಲ್ಲಿ ಯಾವುದಾದ್ರೂ ಹುಳಿ ಏನಾದರೂ ನಿಮಗೆ ಲಭ್ಯ ಇದ್ದರೆ ಅದನ್ನೇ ಹಾಕ್ಕೊಳ್ಳಿ. ನಾನಿಲ್ಲಿ ಹಿರಳೆಕಾಯಿ ಅಂತ ಹೇಳ್ತೀವಲ್ವ, ಆ ಹುಳಿಯನ್ನು ಹಾಕ್ತಾಯಿದ್ದೀನಿ. ಇದರ ಜೊತೆಗೆ ಸ್ವಲ್ಪ ಬಿಸಿ ನೀರನ್ನು ಆ್ಯಡ್ ಮಾಡ್ಕೊಳ್ಳಿ. ಸ್ವಲ್ಪ ಬಿಸಿ ನೀರನ್ನು ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿ. ಇದಕ್ಕೆ ನೀವು ನಿಮ್ಮ ಮನೆಯಲ್ಲಿರುವಂತಹ ಕಪ್ಪಾಗಿರುವಂತಹ ಬೆಳ್ಳಿಯ ಸಾಮಾನುಗಳನ್ನು ನೀವು ಇದಕ್ಕೆ ಹಾಕಿ. ನಾನಿಲ್ಲಿ ಕಾಲ್ಚೈನನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ನೋಡಿ ಇಷ್ಟು ಕಪ್ಪಾಗಿದೆ. ಇದ್ರ ಜೊತೆಗೆ ಬೆಳ್ಳಿಯ ಬಳೆ ಕೂಡ ಹಾಕ್ತಾಯಿದ್ದೀನಿ. ಸೈಡ್ ಸೈಡೆಲ್ಲ ತುಂಬಾ ಕಪ್ಪಾಗಿದೆ. ಸ್ವಲ್ಪ ಇದನ್ನು ಈ ರೀತಿ ಅದರೊಳಗಡೆ ಅದ್ದಿ ಸ್ವಲ್ಪ ಈ ರೀತಿ ಹಾಗೆ ಒಂದು ಸ್ವಲ್ಪ ಅಲ್ಲಾಡಿಸಿ ಅದರೊಳಗಡೆ ನೀವು ನೋಡ್ತಾ ಇರ್ಬೋದು. ನೋಡಿ ಲೈಟಾಗಿ ಅದು ಕೊಳೆ ಬಿಡ್ತಾ ಇದೆ. ಸೊ ಇದನ್ನು ನೀವು ಒಂದು 20 ಮಿನಿಟ್ ಆದರೂ ನೀವು ಇದರಲ್ಲಿ ನೆನೆ ಹಾಕಿ ಈ ರೀತಿ ಚೆನ್ನಾಗಿ ಅದು ನೆಂದ ಮೇಲೆ ನೀವು ಇದನ್ನು ವಾಶ್ ಮಾಡಬೇಕು. ಒಂದು 20 ನಿಮಿಷ ಇದರಲ್ಲಿ ನೆನೆ ಹಾಕಿ ನೀವು. ಬನ್ನಿ, ಇದು ನೆಂದಿದೆ. ಇವಾಗ ನಾನು ಅದನ್ನು ಲೈಫ್ ಬಾಯ್ ಸೋಪ್ ಬರುತ್ತೆ ಅಲ್ವಾ, ಆ ಲೈಫ್ ಬಾಯ್ ಸೋಪಲ್ಲಿ ನಾನು ಇದನ್ನು ವಾಶ್ ಮಾಡ್ತಾಯಿದ್ದೀನಿ. ನೋಡಿ ಈ ರೀತಿ ಬ್ರಷ್, ನಿಮ್ಮ ಒಂದು ಟೂತ್ ಬ್ರಷನ್ನು ತೆಗೆದುಕೊಂಡು ಈ ರೀತಿ ಸೋಪನ್ನು ಅದಕ್ಕೆ ಹಚ್ಕೊಂಡು ಚೆನ್ನಾಗಿ ಅದನ್ನು ರಬ್ ಮಾಡಿ ಅದ್ರ ಮೇಲೆ ನೀಟಾಗಿ ಉಜ್ಜಿದಾಗ, ಸೊ ನೀವು ಮನೆಯಲ್ಲೇ ಯಾವುದೇ ಖರ್ಚು ಇಲ್ದಲೆ ನೀವು ಮನೆಯಲ್ಲೇ ನೀವು ಆರಾಮಾಗಿ ನಿಮ್ಮ ಕಪ್ಪಾದ ಬೆಳ್ಳಿಯ ಸಾಮಾನುಗಳನ್ನು ನೀವು ಮನೆಯಲ್ಲೇ ವಾಶ್ ಮಾಡ್ಕೋಬೋದು. ನೋಡಿ ಈ ರೀತಿ ನಾನು ಅದನ್ನು ವಾಶ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ನೋಡಿ ಇಲ್ಲಿ ನಾನು ಒಂದು ಬೌಲ್ಗೆ ಈ ರೀತಿ ಅಂಟುವಾಳಕಾಯಿ ಅಂತ ಹೇಳ್ತೀವಿ, ಅಂಟುವಾಳ, ಇದನ್ನು ನಾನು ಈ ರೀತಿ ಚೆನ್ನಾಗಿ ಗೆಜ್ಜಿ ಇದನ್ನು ಒಂದು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ಬಿಸಿ ನೀರನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಬಿಸಿ ನೀರನ್ನು ಆ್ಯಡ್ ಮಾಡಿ ಚೆನ್ನಾಗಿ ಅದನ್ನು ನೀವು ಕಿವುಚಬೇಕು. ಚೆನ್ನಾಗಿ ಅದನ್ನು ಕಿವುಚಿದಾಗ ಅಲ್ಲಿ ಒಂದು ಸೋಪಿನ ನೊರೆ ಆ ಥರ ನಿಮಗೆ ಆ ನೀರು ಸೋಪಿನ ನೊರೆ ಥರ ಆಗುತ್ತೆ. ಸೊ ಆವಾಗ ನೀವೇನು ಮಾಡಬೇಕು, ನಿಮ್ಮ ಬೆಳ್ಳಿಯ ಸಾಮಾನುಗಳನ್ನು ಅದರಲ್ಲಿ ನೆನೆ ಹಾಕಬೇಕು. ಸೊ ನೆನೆ ಹಾಕಿ ಇದನ್ನು ಸೇಮ್ ಒಂದು 20 ಮಿನಿಟ್ ಆದರೂ ಬಿಡಲೇಬೇಕು. ಸೊ ಅದು ನೀಟಾಗಿ ಅದು ನೆಂದಾದಮೇಲೆ ನಿಮಗೆ ಅದನ್ನು ನೀಟಾಗಿ ಅದು ಬ್ರಷ್ ಮಾಡೋಕ್ಕೆ ಈಸಿ ಆಗುತ್ತೆ. ಸೊ ನೀವು ಈ ರೀತಿ ಒಂದು ಚೆನ್ನಾಗಿ ಕಿವುಚಿ ನೊರೆಯನ್ನು ಮಾಡ್ಕೊಂಡ ಮೇಲೆ ನಿಮ್ಮ ಬೆಳ್ಳಿಯ ಸಾಮಾನುಗಳನ್ನು ಇದಕ್ಕೆ ಹಾಕಿ ಒಂದು 20 ನಿಮಿಷ ಬಿಡಿ.
ನೋಡಿ, ಇವಾಗ ಇದನ್ನು ನಾನು ಈ ರೀತಿ ಚೆನ್ನಾಗಿ ಕಿವುಚಿ ಇದನ್ನು ಇವಾಗ ನಾನು ಸೇಮ್ ಅದೇ ರೀತಿ ಒಂದು ಬ್ರಷನ್ನು ತೆಗೆದುಕೊಂಡು ನೀಟಾಗಿ ಅದೇ ನೊರೆಯಲ್ಲಿ ನಾನು ಚೆನ್ನಾಗಿ ಬ್ರಷನ್ನು ಅದರಲ್ಲಿ ಅದ್ದಿ ಸೊ ಕಾಲು ಚೈನನ್ನು ನಾನು ಈ ರೀತಿ ನೀಟಾಗಿ ವಾಶ್ ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿ ಚೆನ್ನಾಗಿ ಅದನ್ನು ಉಜ್ಜಿದಾಗ ಒಂದು 20 ಮಿನಿಟ್ ನೆನೆ ಹಾಕಿದರೆ ಸಾಕು, ನೀಟಾಗಿ ಅದಷ್ಟೇ ನೀಟಾಗಿ ಕೊಳೆಯನ್ನು ಬಿಟ್ಟು ಚೆನ್ನಾಗಿ ಅದು ಬೆಳ್ಳಿ ಪಳಪಳ ಅಂತ ಹೊಳೆಯುತ್ತೆ. ನೋಡಿ, ಅದು ನಿಮಗೆ ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ಟಿಪ್ ನೋಡೋಣ ಬನ್ನಿ. ನೋಡಿ ಫ್ರೆಂಡ್ಸ್, ನಾನು ಮತ್ತೊಂದು ಕಾಲ್ ಚೈನ್ ತೆಗೆದುಕೊಂಡಿದ್ದೀನಿ. ಅದನ್ನು ನಾನು ಈ ರೀತಿ ಪೇಸ್ಟಲ್ಲಿ ನಾನು ಇದನ್ನು ಚೆನ್ನಾಗಿ ವಾಶ್ ಮಾಡ್ತಾಯಿದ್ದೀನಿ. ಸೊ ಈ ರೀತಿ ಒಂದು ಬ್ರಷ್ ತಗೊಳ್ಳಿ, ಅದಕ್ಕೆ ಸ್ವಲ್ಪ ಪೇಸ್ಟನ್ನು ಹಾಕ್ಕೊಂಡು ನೀವು ಈ ರೀತಿ ಅದನ್ನು ಉಜ್ತಾ ಬನ್ನಿ. ಸ್ವಲ್ಪ ಉಜ್ಜಿದ್ರೆ ಸಾಕು, ಅದು ನೀಟಾಗಿ ಬೆಳ್ಳಗಾಗುತ್ತೆ. ನೋಡಿ, ಅದು ಚೆನ್ನಾಗಿ ಈ ರೀತಿ ಕೈಯಲ್ಲಿ ಗ್ರಿಪ್ ಸಿಕ್ಕಿಲ್ಲ ಅಂದಾಗ ಈ ರೀತಿ ನೀವು ಕೆಳಗೆ ಹಾಕ್ಕೊಂಡು ಈ ರೀತಿ ಉಜ್ಜಿ ಸ್ವಲ್ಪ ನೀರನ್ನು ಹಾಕ್ಕೊಂಡು ನೀಟಾಗಿ ಅದು ವಾಶ್ ಆಗುತ್ತೆ. ಸೊ ಬೆಳ್ಳಿಯಲ್ಲಿ ಅಂಟಿರುವಂತಹ ಕಪ್ಪು ಕಲೆಗಳೆಲ್ಲ ಹೋಗಿ ಬೆಳ್ಳಿ ನೀಟಾಗಿ ಹೊಸದಂತೆ ಹೇಗಿರುತ್ತೆ ಆ ರೀತಿ ಪಳಪಳ ಅಂತೇಳಿ ಹೊಳೆಯುತ್ತೆ. ನೀವು ಕೂಡ ಇದನ್ನು ಟ್ರೈ ಮಾಡಿ. ಹೇಗನ್ನಿಸ್ತು ಫ್ರೆಂಡ್ಸ್ ಇವತ್ತಿನ ಟಿಪ್ಸ್ ನಿಮಗೆ? ಇವತ್ತಿನ ಟಿಪ್ಸ್ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.